ಯಾಕೆ ಸರ್ನೇ ವೋಟ್ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ ಈ ಹಿಂದೆ ಕೊರೋನಾ ಟೈಮಲ್ಲಿ ಬಹುಶಃ ನಿಮಗೆಲ್ಲ ಗೊತ್ತಿದೆ, ಆ, ಮೆಗಾದಲ್ಲಿ ಎನ್ I C ಇದರಲ್ಲಿ ಒಂದು ಅಗ್ನಿ ಅನಾಹುತ ಸಂಭವಿಸಿತು. ಆವಾಗ ಆ ಟೈಮಲ್ಲಿ ಮಕ್ಕಳನ್ನ, ಚಿಕ್ಕ ಮಕ್ಕಳು, ಹುಸುಕುಸುಗಳು, ಆಗ್ಲೇ ತಾನೇ ಹುಟ್ಟಿರುವಂತಹ ಮಕ್ಕಳುಗಳು, ಅವ್ರು ಎಲ್ಲಿ ಶಿಫ್ಟ್ ಮಾಡಬೇಕು ಅಂತ ಗೊತ್ತಾಗಿರ್ಲಿಲ್ಲ. ಆವಾಗ ಸರ್ ಅವರು ಒಂದು ಆ, ಮಮತೆಯ ಮನದಿಂದ ಸರ್ ಅವರ ಎಲ್ಲ ಹೊಸಕುಸುಗಳು, ಅಲ್ಲಿರುವಂತಹ ಒಂದು ಇಪ್ಪತ್ತು ಮಕ್ಕಳು ಅನ್ಕೊಂತೇನೆ, ಹುಟ್ಟಿದ ಮಕ್ಕಳು ಮೂವತ್ತು, ಟೋಟಲ್ ನಲವತ್ತೆಂಟು. ಆ, ದಯವಿಟ್ಟು ಕ್ಷಮಿಸಿ ಸರ್, ಆಕ್ಚುಲಿ ಅದರ ನಂಬರ್ಸ್ ಗೊತ್ತಿರಲಿಲ್ಲ, ಬಟ್ ನನ್ನ ಇನ್ಸಿಡೆಂಟ್ ಗೊತ್ತು ನನಗೆ. So total I C U ಅಂತ ಹೇಳ್ತೀವಿ, ಯಾಕಂದ್ರೆ ಎನ್ I C U ಚಿಕ್ಕ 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 ಮಕ್ಕಳು ಹುಟ್ಟಿದ್ದು ಅಂತ. ಆ- ಆಗ ಆ ಮಕ್ಕಳನ್ನ ಮುಟ್ಟಕ್ಕೂ ಆಲೋಚನೆ ಮಾಡ್ತಿದ್ರು. ಅಂತ ಒಂದು ಪರಿಸ್ಥಿತಿಯಲ್ಲಿ ಸರ್ ಏನು ಯೋಚನೆ ಮಾಡ್ಲಿಲ್ಲ, ಇನ್ಫೆಕ್ಷನ್ ಅಲ್ಲಿಲ್ಲ, ಎಂತದ್ದು ಒಂದಿಲ್ಲ. ಸರ್ ಎಲ್ಲ ಮಕ್ಕಳು ಅವ್ರ ಹಾಸ್ಪಿಟಲ್ ಅಲ್ಲಿ ಫ್ರೀ ಆಗಿ ಟ್ರೀಟ್ಮೆಂಟ್ ಕೊಟ್ಟು ಅಂತಹ ಒಂದು ಮಾತೃ ಹೃದಯ ಇರುವಂತವರು ಧನಂಜಯ್ ಸರ್. ಸೊ ಅವರನ್ನ ವೋಟ್ ಮಾಡದೇ ಇದ್ದಿದ್ದು ಅನ್ಯಾಯ ಅನ್ಸುತ್ತೆ. ಆ, ತಂದೆ ಅಲ್ಲಿ ಮೇಲ್ ಕೂತಿರ್ಬೇಕಾದ್ರೆ, ಮೋದಿಜಿಯವರು ಮೇಲ್ ಕೂತಿರ್ಬೇಕಾದ್ರೆ ನಮ್ಮ ಅಳಲನ್ನ ಕೇಳ್ಬೇಕಾಗ್ತದೆ, ಕೇಳಕ್ಕೆ ಮಮತೆ ಮ- ಅಂದ್ರೆ ಮಾತೃ ಹೃದಯ ಇದ್ದವ್ರು ಬೇಕು ಅಂತವ್ರು ಇಲ್ಲಿ ಆಲ್ರೆಡಿ ಅರುಣ್ ಸರ್ ಇದ್ದಾರೆ. ಇನ್ನೊಬ್ಬರು ನಾವು ಆಯ್ಕೆ ಮಾಡ್ಬೇಕಾಗಿರುವಂತದ್ದು ಧನಂಜಯ್ ಸರ್ನ. ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಂತೇನೆ. ಎರಡು ನಂಬರ್ ಅಂದ್ರೆ ಕ್ರಮ ಸಂಖ್ಯೆ ಎರಡು, ರಾಘಣ್ಣಂದು ಎರಡೇ ಇತ್ತು, ಸರ್ದು ಎರಡು ಇದೆ. ಒಂದು ಒಂದು ಎರಡು ಸೇರಿ ಚಪ್ಪಾಳೆ ಆದ್ರೆ ನಮ್ಮ ಶಬ್ದ ಅಲ್ಲಿವರೆಗೂ ಮುಟ್ಟುತ್ತೆ ಅಂತ ಹೇಳ್ತಾ ಇವತ್ತೆರಡು ಮಾತುಗಳು.